Hi friends, welcome to my YouTube channel JyothiNivasaVlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಚೆನ್ನಾಗಿದ್ದೀವಿ. ಇದು ಭಾನುವಾರದ ವಿಡಿಯೋ ಆಗಿರ್ತದೆ. ಇದು ಭಾನುವಾರ ನಾವು ನಾಲ್ಕು ಗಂಟೆ ನಾಲ್ಕೂವರೆ ಐದು ಗಂಟೆ ಆಗಿತ್ತು ಈ ವಿಡಿಯೋ ಶೂಟ್ ಮಾಡ್ಬೇಕಾರೆ. ಸಾಯಂಕಾಲ ಮೇಲೆ ಮಾಡಿದಂಥ ವಿಡಿಯೋ ಇದು. ಇದನ್ನು ನಾನು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಶನಿವಾರದ ವಿಡಿಯೋ ನೆನ್ನೆ ಅಪ್ಲೋಡ್ ಮಾಡಿದ್ದೆ, ಇದು ಭಾನುವಾರದ ವಿಡಿಯೋ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂದ್ರೆ ಹಬ್ಬದ ಹಬ್ಬದ ಕೆಲಸ ಜನ ನೆಂಟರೆಲ್ಲ ಬಂದ್ಬಿಟ್ಟಿರು, ಅದರಿಂದ ಅಡಿ ಯಾವುದೇ ವೀಡಿಯೋಗಳನ್ನ ಎಡಿಟ್ ಮಾಡೋಕ್ಕಾಗಿರಲಿಲ್ಲ. ನಿನ್ನೆ ನಿಮ್ಗೆ ಹೇಳ್ದಾಗ ನಾನು ಆ ವೀಡಿಯೋಗಳನ್ನ ಮಾಡ್ಕೊಂಡು ಒಂದೊಂದಾಗಿ ಎಡಿಟ್ ಮಾಡಿ ಇವತ್ತು ನಿನ್ನೆ ಒಂದು ಇವತ್ತೊಂದು ವೀಡಿಯೋ ಹಾಕ್ತಾಯಿದ್ದೀನಿ. ಎಲ್ಲರೂ ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ ಅಂತಲೂ ಕೇಳ್ತಾಯಿದ್ದೀನಿ. ಇನ್ನು ಭಾನುವಾರ ಇವತ್ತು ಬೆಳಗ್ಗೆ ತಿಂಡಿ ಎಲ್ಲ ಮಾಡಿ ಮಧ್ಯಾಹ್ನಕ್ಕೆ ಮತ್ತು ಸಾಯಂಕಾಲಕ್ಕೆ ಎರಡು ಟೈಮು ಸೇರಿ ಅಡುಗೆನೂ ಮಾಡಿಟ್ಬಿಟ್ಟು ಅನ್ನ ಸಾಂಬಾರು ಎರಡನ್ನೂ ಮಾಡಿಟ್ಟು. ಯಾಕಂದರೆ ನೆಂಟರುಗಳೆಲ್ಲ ನಾವು ನಾಳೆ ಸೋಮವಾರ ಬರ್ತೀವಿ, ಇಲ್ಲಾಂದ್ರೆ ಮಂಗಳವಾರ ಬೆಳಗ್ಗೆ ಉತ್ಸವ ಶುರು ಆಗೋಷ್ಟರಲ್ಲಿ ತಿಂಡಿಗೆ ಅಲ್ಲಿಗೆ ಬರ್ತೀವಿ ಅಂತೆಲ್ಲ ಫೋನ್ ಮಾಡಿ ಹೇಳಿದ್ರು. ಇವತ್ತು ಯಾರೂ ಬರೋರು ಇರಲಿಲ್ಲ. ಸರಿ, ಇವತ್ತು ಯಾರೂ ಬರೋರು ಇಲ್ವಲ್ಲ, ಇನ್ನು ತಿಂಡಿ ಮಾಡ್ಕೊಳ್ಳೋ ಮನೇಲೇ ಅಂತ ಹೇಳ್ಬಿಟ್ಟು ಮನೇಲೇ ತಿಂಡಿ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಂಡು ಸ್ವೀಟು ಮತ್ತು ಖಾರ ಎರಡನ್ನೂ ಮಾಡುವಂಥ ರೆಡಿ ಮಾಡ್ಕೊಂಡು ಖಾರ ಬೂಂದಿ ಬಾದುಷ ಮತ್ತು ಬಾದಾಮಿ ಪೂರಿ ಇಷ್ಟು ಮಾಡಿ ಇಟ್ಕೊಳ್ಳೋ ಅಂತ ಹೇಳ್ಬಿಟ್ಟು ಇವತ್ತು ರೆಡಿ ಮಾಡ್ಕೊತಿದ್ನ ಭಾನುವಾರ. ಇನ್ನು ನೆನ್ನೆ ಶನಿವಾರ ನನ್ನ ತಂಗಿ ಊರಿಗೆ ಹೋಗಿ ರೇಷನ್ ಐಟಮ್ ಎಲ್ಲ ತಗೊಬಂದಿದ್ವಲ್ಲ, ಅದನ್ನೆಲ್ಲ ಏನೂ ಜೋಡಿಸಿಟ್ಟಿರಲಿಲ್ಲ ನಾನು. ಅದನ್ನೆಲ್ಲ ತಂದು ಹಂಗೆ ಮಡಗ್ಬಿಟ್ಟಿದ್ದೆ. ಯಾಕಂದ್ರೆ ಇವತ್ತು ತಿಂಡಿ ಮಾಡೋದಿತ್ತಲ್ಲ, ಎಲ್ಲನೂ ಬೇಕಾದ ಐಟಮ್ ಏನೇನು ಬೇಕೋ ಅದನ್ನೆಲ್ಲ ತಗೊಂಡು ತಿಂಡಿ ಗಿಂಡಿ ಎಲ್ಲ ಮಾಡಾದ್ಮೇಲೆ ಎಲ್ಲನೂ ಜೋಡಿಸಿ ಇಟ್ಕೊಳ್ಳೋ ಅಂತ ಹೇಳ್ಬಿಟ್ಟು ಹಂಗೆ ತಂದಿಟ್ಬಿಟ್ಟಿದ್ದೆ. ಇನ್ನು ನೆನ್ನೆ ಬರೋ ಹೊತ್ತಲ್ಲಿ ಅವರೆಕಾಳನ್ನು ತಗೊಬಂದು ಹಸಿ ಅವರೆಕಾಳು, ಯಾಕಂದ್ರೆ ಸೋಮವಾರ ಅದು ಸೋಮವಾರ ಅಡುಗೆ ಬೇಕಾಯ್ತು, ಸೋಮವಾರ ಅದ್ರಲ್ಲಿ ಸಾಂಬಾರು ಮಾಡಿ ಇಟ್ಕೊಂಡ್ರೆ ಮಂಗಳವಾರ ಬೇಳೆ ಸಾಂಬಾರು ಮಾಡ್ಕೊಬೋದು ಅಂತೇಳಿ ಅವರೆಕಾಳು ತಗೊಬಂದು ಸೊಪ್ಪು ಎಲ್ಲನೂ ಕೊತ್ತಂಬರಿ ಸೊಪ್ಪು ಎಲ್ಲನೂ ಮತ್ತು ಇದು ಸಬ್ಸಿಗೆ ಸೊಪ್ಪು ಅವನ್ನೆಲ್ಲ ತಂದು ಫ್ರಿಜ್ಜಲ್ಲಿ ಹಂಗಂಗೆ ಮಡಗ್ಬಿಟ್ಟಿದ್ದೆ. ಯಾವುದನ್ನೂ ಸರಿಯಾಗಿ ಜೋಡಿಸಿ ಇಟ್ಕೊಂಡಿರಲಿಲ್ಲ. ಇವತ್ತು ಭಾನುವಾರ ಮಾಮ ಬೆಳಗ್ಗೆ ಎದ್ದು ತಿಂಡಿ ಎಲ್ಲ ಮುಗಿಸಿ ಮನೆ ಕೆಲಸ ಎಲ್ಲ ಅಡುಗೆ ಎಲ್ಲ ಆದಮೇಲೆ ಮನೆಗೇನೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಎಲ್ಲನೂ ಜೋಡಿಸಿ ಇಟ್ಕೊತಾ ಇದ್ದೆ. ಪೂಜೆಗೆ ತೆಂಗಿನಕಾಯಿ, ಬಾಳೆಹಣ್ಣು, ತಂದಿರೋ ರೇಷನ್ ಐಟಮು, ಕೊತ್ತಂಬರಿ ಸೊಪ್ಪು ಅವನ್ನೆಲ್ಲನೂ ಎಲ್ಲನೂ ಕ ಬಿಡಿಸಿ ತೊಳೆದು ಎಲ್ಲನೂ ಎತ್ತಿ ಮಡಗ್ತಾಯಿದ್ದೆ. ಪಾ ಒಂದು ಪಾತ್ರೆ ದೊಡ್ಡ ಪಾತ್ರೆ ತಗೊಂಡು ಸೀಟ್ಕೊಂಡು ಅದನ್ನೆಲ್ಲ ತುಂಬಿಟ್ಕೊತಾಯಿದ್ದೆ. ಇನ್ನು ನನ್ನ ಮಗಳು ಬಾಳೆ ಎಲೆನೆಲ್ಲ ತೊಳೆದು ಅವಳು ಬಾಳೆ ಎಲೆ ತಗೊಂಬಂದಿತ್ತು. ನಮ್ಮಪ್ಪ ಬಾಳೆ ಎಲೆ ಮತ್ತು ಟೊಮೊಟೊ ಬೀನಿಸು ತಗೊಂಬಂದು ಕೊಟ್ಟಿದ್ದು. ಅವನ್ನೆಲ್ಲ ತೊಳೆದು ತೊಳೆದು ಅವಳು ನೀರನ್ನೆಲ್ಲ ಒರೆಸಿ ಅವನ್ನೆಲ್ಲ ಎತ್ತಿ ಕಟ್ಟಿ ಮಡಗ್ತಾಯಿದ್ಲು. ಬ ಖಾರ ಬೂಂದಿ ಮಾಡೋ ಮಾಡೋಕ್ಕಂತೇಳಿ ನಾವು ಬಾಗಿಸಪ್ಪ ಅಂತ ನಮ್ಮೂರವರೇ, ಅವ್ರನ್ನೇ ಕರೆಸ್ತಾ ಇದ್ನು. ಅವರು ಬಂದು ನಮ್ಗೆ ಖಾರ ಬೂಂದಿನ ರೆಡಿ ಮಾಡಿಕೊಟ್ರು. ಅವರು ತಿಂಡಿನೆಲ್ಲ ಮಾಡ್ತಾರೆ, ಖಾರ ಬೂಂದಿ ಮತ್ತು ಸ್ವೀಟು ಬಾತು ಅಡುಗೆ ಎಲ್ಲನೂ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಇನ್ನು ಅವ್ರನ್ನ ಬನ್ನಿ ಒಂದು ಸ್ವಲ್ಪ ಖಾರ ಬೂಂದಿ ಮಾಡಿಕೊಡಿ ಮನೇಲಿ, ಸ್ವೀಟ್ನು ಮಾಡಿಕೊಡಿ ಅಂತ ಕೇಳ್ದೋ. ಅದಕ್ಕೆ ಅವರು ಇಲ್ಲ, ಒಂದು ಎರಡು ಮೂರು ಕಡೆ ತಿಂಡಿ ಮಾಡೋಕೆ ಹೋಗ್ಬೇಕು, ಖಾರ ಬೂಂದಿ ಸ್ವೀಟೆಲ್ಲ ಮಾಡೋಕೆ ಹೋಗ್ಬೇಕವ, ನಾವು ಖಾರ ಬೂಂದಿ ಒಂದು ಮಾಡ್ಕೊಡ್ತೀನಿ, ಸ್ವೀಟ್ ನೀವೇ ಮಾಡ್ಕೊ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವರು ಖಾರ ಬೂಂದಿ ಮಾಡ್ಕೊ ಮಾಡ್ಕೊಡೋಕೆ ರೆಡಿ ಮಾಡ್ಕೊಂಡ್ರು. ಒಂದು ಕೆ ಜಿ ಕಡಲೆ ಹಸಿಟ್ಟಲ್ಲೇ ನಾವು ಖಾರ ಬೂಂದಿ ಮಾಡಿಸೋದು. ಒಂದು ಕೆ ಜಿ ಕಡಲೆ ಹಸಿಟ್ಟು, ಒಂದು ಕಾಲು ಕೆ ಜಿ ದಪ್ಪ ಅವಲಕ್ಕಿ, ಅರ್ಧ ಕೆ ಜಿ ಹುರ್ಗಳ್ಳ, ಅರ್ಧ ಕೆ ಜಿ ಕಡಲೆ ಬೀಜ, ಮತ್ತು ಉಪ್ಪು, ಅಚ್ಚ ಖಾರದ ಪುಡಿ, ಒಣಮೆಣ್ಸಿಹಣ್ಣು, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಇಷ್ಟನ್ನೂ ಹಾಕಿದ್ರು ಅವರು. ಎಲ್ಲನೂ ಅದು ಕಡಲೆ ಹಸಿಟ್ಟು ತೆಳ್ಳಗೆ ಕಲಸ್ಕೊಂಡು ಜಾಲದ್ರಲ್ಲಿ ಅದನ್ನ ಬಟ್ಲ್ಗೆ ಒಂದು ಬಟ್ಲಲ್ಲಿ ತಗೊಂಡು ತಗೊಂಡು ಜಾಲದ್ರಲ್ಲಿ ಹಾಕಿ ಅದನ್ನ ಬೂಂದಿ ರೀತಿ ಮಾಡ್ಕೊಂಡು ಎಣ್ಗಾಕಿ ಎತ್ತಿಟ್ಕೊಂಡ್ರು. ಅವಲಕ್ಕಿನೂ ಸೇಮ್ ಅದೇ ರೀತಿ ಎಣ್ಗಾಕಿ ಎತ್ತಿಟ್ಕೊಂಡು ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಎಲ್ಲನೂ ಎಣ್ಗಾಕಿ ಹಾಕಿ ಹಾಕಿ ಎಲ್ಲನೂ ಒಂದು ಪಾತ್ರೆಗೆ ಹಾಕ್ಕೊಂಡು ಲಾಸ್ಟು ಅದಕ್ಕೆ ಅಚ್ಚ ಖಾರದ ಪುಡಿ, ಉಪ್ಪು ಎರಡನ್ನೂ ಹಾಕಿ ಮಿಕ್ಸ್ ಮಾಡಿ ಎಲ್ಲ ಒಂದು ಒಂದು ಹದವಾಗಿ ಕಲಸ್ಕೊಟ್ರು. ಚೆನ್ನಾಗಿ ಮಾಡಿದ್ರು ಖಾರ ಬೂಂದಿ, ತುಂಬ ರುಚಿಯಾಗಿ ಬಂದಿತ್ತು. ನಾವು ಒಂದು ಕೆ ಜಿ ಕಡಲೆ ಹಸಿಟ್ಟಲ್ಲಿ ಹಾಕಿ ಮಾಡಿಸಿದ್ದು. ಅದೇ ಏಳುನೂರಷ್ಟು ಐಟಮ್ ಹಾಕಿ ಮಾಡ್ಸೋಗಂಟ ಒಂದು ಹೆಚ್ಚು ಕಮ್ಮಿ ಒಂದು ಆರೂವರೆ ಕೆ ಜಿ ಏಳು ಕೆ ಜಿ ಖಾರ ಬೂಂದಿ ಅಷ್ಟೇ ಆಗಿತ್ತು. ಕೊಡು ನೆಂಟರೆಲ್ಲ ಬರ್ತಾರಲ್ಲ, ಕೊಡೋರಿಗೆಲ್ಲ ಬ್ಯಾಗ್ ಹಾಕಿ ಕೊಡ್ಬೋದು, ಮತ್ತು ಮನೇಲಿ ನಾವು ತಿನ್ಬೋದು, ಊಟಕ್ಕೆ ಎಲ್ಲಕ್ಕೂ ಆಯ್ತದೆ ಅಂತೇಳಿ ಮನೇಲೇ ರೆಡಿ ಮಾಡಿಸ್ಕೊಂಡಿದ್ವು ನಾವು. ತುಂಬ ಚೆನ್ನಾಗಿತ್ತು. ಇದೇ ಫಸ್ಟು ನಾವು ಈ ರೀತಿ ತಿಂಡಿ ಮಾಡಿಸಿರೋದು. ಯಾಕಂದ್ರೆ ಮದುವೆಗೆಲ್ಲ ಮಾಡಿಸ್ತಾ ಇರ್ತೀವಿ, ಮದುವೆ ಗಿದ್ವೆ ಆದ್ರೆ ದೊಡ್ಡ ಫಂಕ್ಷನ್ಗಳಾದ್ರೆ ನಾವು ಈ ರೀತಿ ಸಿಂಪಲಾಗಿ ಹಬ್ಬಕ್ಕೆ ಈ ರೀತಿಯೇ ಇದೇ ಫಸ್ಟು ಮಾಡಿಸೋದು. ಸರಿ, ಅವರು ಮಾಡ್ಕೊಟ್ಬಿಟ್ಟು ಐದು ಗಂಟೆಲಿ ಬಂದವರು ಒಂದು ಆರು ಗಂಟೆ ಆರೂವರೆಗೆಲ್ಲ ರೆಡಿ ಮಾಡ್ಕೊಟ್ಬಿಟ್ಟು ಹೊರಟ್ರು ಅವರು. ಅವ್ರು ಹೋದ್ಮೇಲೆ ಇನ್ನೂ ಸರಿ ನಾವು ಈ ಬಾದುಸ ಮಾಡ್ಕೊಳ್ಳೋ, ಮನೇಲೆ ಬಾದುಸ ಬಾದಾಮಿ ಪುರಿ ಮನೇಲೆ ಮಾಡೋ ಅಂತೇಳಿ ಎಲ್ಲನೂ ರೆಡಿ ಮಾಡ್ಕೊಳಕ್ಕೆ ನಾನು ರೆಡಿ ಮಾಡ್ಕೊಂಡು. ಇದೇ ಫಸ್ಟು ನಾನು ಮಾಡ್ತಿರೋದು ಬಾದುಸನ. ಬಾದಾಮಿ ಪುರಿ ಮಾಡಿದ್ದೀನಿ, ಬಾದುಸ ಮಾತ್ರ ಇದೇ ಫಸ್ಟು. ಅದರಿಂದ ಯಾವ ಯಾವ ರೀತಿ ಬರುತ್ತೋ ಏನೋ ಒಂದು ಸ್ವಲ್ಪ ಮಾಡ್ಕೊಳ್ಳೋ ಅಂತೇಳಿ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋ, ಅವರು ಅವ್ರು ಹೋದ್ಮೇಲೆ ರೆಡಿ ಮಾಡ್ಕೊಂಡ್ರಾಯ್ತು ಅಂತೇಳಿ ನಾನು ಅವರೆಕಾಳು ತಂದಿರೋದನ್ನ ಅವರೆಕಾಳು ಎಡ್ದು ಮಾಡಿಬಿಟ್ಟು, ಮತ್ತು ಸಾಮಾನು ಅದು ರೇಷನ್ ಐಟಮ್ ತಂದಿದ್ವಲ್ಲ ಅದನ್ನೆಲ್ಲ ಎತ್ತಿ ಕಟ್ಟಿ ಮಾಡಿಬಿಟ್ಟು, ಪ್ಯಾಕೆಟ್ಗಳು ಪುಳಿಯೋಗರೆ ಪ್ಯಾಕೆಟು, ಮ ಬಿಸಿಬೇಳೆಬಾತ್ ಪೌಡ್ರ್ ಪ್ಯಾಕೆಟು, ಮನೆ ರೇಷನ್ನು ಎಲ್ಲ ಒಟ್ಟಿಗೆ ಅವನ್ನೆಲ್ಲ ಎತ್ತಿಟ್ನು. ಇನ್ನು ನಮ್ಮ ಮನೆಯವರು ಅವರು ಬಾಯಿ ಸೊಪ್ಪಂಗೆ ಏನೇನು ಬೇಕು ಅದನ್ನೆಲ್ಲನೂ ಎತ್ತಿ ಕಟ್ಟಿ ಕೊಡ್ತಿದ್ರು. ನನ್ನ ಮಗನೂ ಅವ್ರಿಗೆ ಸಹ ಎಲ್ಪ್ ಮಾಡಿಕೊಡ್ತಾಯಿದ್ನ. ಅವ್ರಿಗೆ ಏನೇನು ಬೇಕು ಅದನ್ನೆಲ್ಲ ಕೈ ಬಾಯಿ ಕೊಟ್ಕೊಂಡು ರೆಡಿ ಮಾಡಿಸ್ಕೊತಾಯಿದ್ನ. ಇನ್ನು ನಮ್ಮ ಅಪ್ಪನೂ ಬತ್ತು ಅಷ್ಟರಲ್ಲೇ ನಮ್ಮ ಅಪ್ಪನೂ ಬಂದು ಖಾರ ಬೂಂದಿ ಮಾಡಿಸ್ತಿದ್ದಾರೆ, ನಮಗೂ ಸಿಹಿ ಬೂಂದಿ ಮಾಡಿಕೊಡಿ ಅಂತ ಕೇಳ್ದಾಗಂಟ ಅವರು ಸರಿ ಸಾಯಂಕಾಲ ಮಾಡ್ಕೊಡ್ತೀನಿ, ನೈಟು ಯಾವನೋ ಫೋನ್ ಮಾಡಿ ಬೇಕು ಅಂದ್ರೆ ಮಾಡಿಕೊಟ್ಟವನಂತೆ ಅಂತೇಳಿ ಅವರು ನಮ್ಮ ಅಪ್ಪನೊಂದಿಗೂ ಮಾತಾಡಿದ್ರು. ನಮ್ಮಪ್ಪ ಖಾರ ಬೂಂದಿ ಲಾಸ್ಟ್ ಆಗಂಟು ಇತ್ತು, ತು ನೋಡಿ ಟೇಸ್ಟ್ ನೋಡ್ಬಿಟ್ಟು ತುಂಬ ಚೆನ್ನಾಗದ, ಚೆನ್ನಾಗಿ ಬಂತು ಅಂತೇಳಿ ಹೇಳ್ಬಿಟ್ಟು ನಮ್ಮಪ್ಪ ಅವರು ಬಾಯಿ ಸೊಪ್ಪು ಇಬ್ಬರು ಒಟ್ಟಿಗೆ ಹೊರಟ್ರು ತಿಂಡಿ ಮಾಡ್ಕೊಟ್ಬಿಟ್ಟು. ಇನ್ನು ಅವ್ರು ಹೋದ್ಮೇಲೆ ನಾವು ನೈಟು ಒಂದು ಒಂಬತ್ತು ಗಂಟೆ ಆಗಿತ್ತು. ಊಟ ಗೀಟ ಎಲ್ಲ ಮಾಡ್ಕೊಂಡು ಅವನ್ನೆಲ್ಲ ಎತ್ತಿ ಕಟ್ಟಿ ಮಡಗ್ಬಿಟ್ಟು ಬಾದುಸ ಮಾಡೋ ಅಂತೇಳಿ ರೆಡಿ ಮಾಡ್ಕೊಂಡು. ಇದಕ್ಕೆ ನನ್ನ ಮಗ ಎಲ್ಪ್ ಮಾಡಿಕೊಡ್ತಾ ಇದ್ನ ನಂಗೆ. ಯಾಕಂದ್ರೆ ನನ್ನ ಮಗಳು ಅವಳು ಸ ಬೂಂದಿ ಮಾಡಾದ್ಮೇಲೆ ಐಟಮ್ನೆಲ್ಲ ಎತ್ತೆಲ್ಲ ಇಟ್ಬಿಟ್ಟು ನಾನು ಕೈಗೆ ಮೆಹಂದಿ ಹಾಕತ್ತೀನಿ ಅಂತೇಳಿ ಊಟ ಮಾಡ್ಕೊಂಡು ಹೋಗಿ ಅವಳು ಕೈಗೆ ಮೆಹಂದಿ ಹಾಕತ್ತಾ ಇದ್ಲು. ಇನ್ನು ನನ್ನ ಮಗ ನಾನು ಎಲ್ಪ್ ಮಾಡ್ತೀನಿ ಮಮ್ಮಿ ನಿಮ್ಗೆ ಅಂತೇಳಿ ಅವನು ಎಲ್ಲನೂ ಎಲ್ಪ್ ಮಾಡಿಕೊಡ್ತಾಯಿದ್ನ. ಇನ್ನು ನಮ್ಮ ಮನೆಯವರು ಅವರು ಒಂದು ಸ್ವಲ್ಪ ಸರಾಗೆಲ್ಲ ನಾನು ಮಲಗಿದ್ದು ಹೇಳ್ತೀನಿ, ಆಮೇಲೆ ಹೆಲ್ಪ್ ಮಾಡ್ತೀನಿ ಅಂದ್ಬಿಟ್ಟು ಅವರು ಊಟ ಮಾಡ್ಕೊಂಡು ಸ್ವಲ್ಪ ಹೊತ್ತು ಮಲಗಿಬಿಟ್ಟಿದ್ರು. ನಾನು ಒಂದು ಕೆ ಜಿ ಮೈದಾ ಹಿಟ್ಟು ತಗೊಂಡಿದ್ದೀನಿ. ಇದಕ್ಕೆ ಒಂದು ಕೆ ಜಿ ಮೈದಾ ಹಿಟ್ಟು, ಒಂದು ಕಾಲು ಲೀಟ್ರ್ ಮೊಸರು ಪ್ಯಾಕೆಟು, ಒಂಚೂರು ತಿಂಡಿ ಸೋಡಾ, ಒಂದು ಸ್ವಲ್ಪ ಒಳ್ಳೆಣ್ಣೆ, ತುಪ್ಪ ಮತ್ತು ಒಂದು ಚಿಟಿಕೆ ಆಗೋಷ್ಟು ಉಪ್ಪು, ಪುಡಿ ಉಪ್ಪು ಇಷ್ಟನ್ನು ಹಾಕಿ ಕಲಸ್ಕೊಂಡು ಮೈದಾ ಹಿಟ್ಟ ಒಂದ್ರಿಗೆ ಹಾಕ್ಕೊಂಡು ಎಲ್ಲ ಕಲಸಿ ಇತ್ತು ಇಟ್ಕೊಂಡು. ಕಲರ್ ಏನು ಹಾಕಿಲ್ಲ, ಯಾಕಂದ್ರೆ ಕಲರ್ ಹಾಕೋದು ಬೇಡ ಅಂತೇಳಿ ಹಾಕಲಿಲ್ಲ. ಎಣ್ಣೆಲಿ ಎಣ್ಣೆ ಕಾದಾಗ ಬ್ರೌನ್ ಕಲರಲ್ಲಿ ಅದನ್ನ ಬೇಯಿಸಿದ್ರೆ ಅದೇ ಕಲರ್ ಆಗುತ್ತೆ ಅಂತೇಳಿ ಕಲರ್ ಹಾಕಿಲ್ಲ, ಹಂಗೆ ಕಲಸಿ ಇಟ್ಕೊಂಡು. ಮತ್ತು ಸಕ್ಕರೆ ಪಾಕಕ್ಕೆ ಒಂದು ಕೆ ಜಿ ಮೈದಾ ಹಿಟ್ಟಿಗೆ ಒಂದು ಕೆ ಜಿ ಸಕ್ಕರೆ ಬೇಕಾಗುತ್ತೆ. ಅದನ್ನೂ ಹಂಗೆ ಒಂದೆಳೆ ಸಕ್ಕರೆ ಪಾಕ ಮಾಡಿ ಇಟ್ಕೊಂಡು ಅದಕ್ಕೆ ಏಲಕ್ಕಿ ಪುಡಿ ಚಚ್ಚಿ ಹಾಕ್ಬಿಟ್ಟು ನಿಂಬೆಹಣ್ಣ ಒಂದು ಸಣ್ಣ ಚಮಚಲಿ ಒಂದು ಚಮಚ ನಿಂಬೆಹಣ್ಣು ರಸ ಬಿಟ್ಟು ಮಡಿಕೊಂಡು. ಯಾಕಂದ್ರೆ ಸಕ್ಕರೆ ಪಾಕ ಗಟ್ಟಿ ಆಗಲ್ಲ ನಿಂಬೆಹಣ್ಣು ರಸ ಬಿಟ್ಟು ಮಡಿಕೊಂಡ್ರೆ. ವೆನಿಗರ್ ಇರೋರು ವೆನಿಗರ್ ಹಾಕ್ತಾರೆ, ವೆನಿಗರ್ ಇರಲಿಲ್ಲ, ಅದರಿಂದ ನಿಂಬೆಹಣ್ಣು ರಸನೇ ಹಾಕಿ ಹಾಕ್ಬಿಟ್ಟು ಮಡಗ್ದೆ. ಸಕ್ಕರೆ ಪಾಕ ಬಿಸಿಯಾಗಿದ್ದಾಗಲೇ ಬಾದುಸನ ಉಂಡೆ ಕಟ್ಟಿ ಎಣ್ಗಾಕಿ ಬೇಯಿಸಿ ಅದರೊಳಗೆ ಹಾಕಬೇಕು. ಮತ್ತು ಕೊಬ್ಬರಿದು ಕೊಬ್ಬರಿಕಾಯಿ ತುರಿನೂ ಬೇಕು. ಕೊಬ್ಬರಿಕಾಯಿನೂ ಕಟ್ ಮಾಡ್ಕೊಂಡು ಮಿಕ್ಸಿ ಜಾರ್ಗೆ ಹಾಕಿ ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ನು ನಾನು. ಇದು ಎಲ್ಲನೂ ಮೈದಾ ಹಿಟ್ಟು ಅವನ್ನೆಲ್ಲ ಹಾಕಿ ಕಲಸೋ ಹೊತ್ಲಿ ನೀರು ಹಾಕಿ ಕಲಸ್ಬೇಕಾಯ್ತಲ್ಲ, ಅದಕ್ಕೆ ನಾನು ಸಕ್ಕರೆ ನೀರು ಹಾಕಿ ಕಲಿಸ್ತಿ. ಯಾಕಂದ್ರೆ ಸ್ವೀಟು ಸ್ವೀಟಾಗಿರಲಿ, ಬರೀ ನೀರು ಹಾಕಿ ಕಲ್ಸೋದು ಬೇಡ ಅಂತೇಳಿ ಸಕ್ಕರೆನ ಉನಿ ಹಾಕ್ಬಿಟ್ಟು ಸಕ್ಕರೆ ನೀರು ಹಾಕಿ ಕಲಸಿ ಮಡಗ್ದೆ. ಒಂದು ಹತ್ತು ನಿಮಿಷ ಮಡಗಿದ್ರೆ ಸಾಕು ಅದನ್ನ. ಒಂದು ಹತ್ತು ನಿಮಿಷ ಮಡಗಾದ್ಮೇಲೆ ಬಾದುಸಕ್ಕೆ ಎಷ್ಟು ಬೇಕು ಅದನ್ನ ಒಂದೊಂದು ಉಂಡೆ ಹಾಕಿ ತಗೊಂಡು ಅದನ್ನ ಬಾದುಸ ರೀತಿ ಮಾಡಿ ಎಣ್ಗಾಕಿ ಬೇಯಿಸಿ ಸಕ್ಕರೆ ಪಾಕ ಇಟ್ಟರೆ ಚೆನ್ನಾಗಿರ್ತದೆ. ತುಂಬ ಚೆನ್ನಾಗಿ ಬಂದಿತ್ತು. ಅದು ಟೇಸ್ಟ್ ನೋಡಾದ್ಮೇಲೆ ಗೊತ್ತಾಯಿತು ತುಂಬ ಚೆನ್ನಾಗಿ ಬಂದದ ಅಂತ. ಮತ್ತು ಬಾದಾಮಿ ಪುರಿನೂ ಮಾಡಿ ಇಟ್ಕೊಂಡು ಎಲ್ಲ ತಿಂಡಿ ಗಿಂಡಿ ಎಲ್ಲ ಮಾಡಿ ಎಲ್ಲನೂ ಬಾಕ್ಸ್ ಹಾಕಿ ತುಂಬಿ ಎತ್ತಿಡೋ ಗಂಟೆ ಟೈಮು ರ ನೈಟು ಹನ್ನೆರಡುವರೆ ಒಂದು ಗಂಟೆನೇ ಆಗೋಯ್ತು. ಎಲ್ಲ ಕೆಲ ಅಡ್ಗೆ ಅಂದರೆ ಊಟ ಎಲ್ಲ ಮಾಡಾಗಿತ್ತು. ಇನ್ನು ತಿಂಡಿ ಎಲ್ಲ ಮಾಡಿ ಇಟ್ಕೊಬೇಕಲ್ಲ, ಅದನ್ನೆಲ್ಲ ಮಾಡೋ ಗಂಟೆ ನೈಟು ಒಂದು ಗಂಟೆ ಒಂದೂವರೆನೇ ಆಗೋಯ್ತು. ಅಷ್ಟು ಗಂಟೆ ಅದನ್ನೆಲ್ಲ ಮಾಡಿಟ್ಬಿಟ್ಟು ಮಲಿಕೊಂಡು. ಇನ್ನು ನಾಳೆ ಬೆಳಗ್ಗೆ ಇನ್ನು ಸೋಮವಾರ ನನ್ನ ಮಗನಿಗೆ ಕಾಲೇಜಿತ್ತು. ಕಾಲೇಜಿಗೆ ಹೋಗ್ಬೇಕು ಮಮ್ಮಿ, ನಾನು ಕಾಲೇಜಿಗೆ ಹೋಗಿ ಬರ್ತೀನಿ, ಮಧ್ಯಾಹ್ನ ಗಂಟೆ ಐತೆ ಅಷ್ಟೇ, ಮಧ್ಯಾಹ್ನ ಮೇಲೆ ಬಂದ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅವನು ನಾಳೆ ಹೋಗ್ಬೇಕು ಅಂತ ಹೇಳ್ದ. ಸರಿ ಅಂತೇಳಿ ನಾಳೆ ಬಾ ತಿಂಡಿಗೆ ಏನು ಮಾಡಿದಾರೆ ಮಮ್ಮಿ ಅನ್ನ ಬಾತ್ ಮಾಡೋ ತಕ್ಕಂದು ಎಲ್ಲರೂ ಪುಳಿಯೋಗರೆನಾರು ಮಾಡೋ ಅಂತೇಳಿ ಅವನೊಂದು ಮಾತು ಮಾತಾಡ್ತಾ ನಾನು ತಿಂಡಿ ಮಾಡ್ಕೊತಾ ಇದ್ದೆ. ನನ್ನ ಮಗಳು ಕೈಗೆ ಮೆಹಂದಿ ಹಾಕ್ಕೊಂಡು ಎಲ್ಲ ನೆತ್ತಿ ಕಟ್ಬಿಟ್ಟು ಅವಳು ಕೈಗೆ ಮೆಹಂದಿ ಹಾಕ್ಕೊಂಡು ಅವಳು ಮಲಿಕೊಂಡ್ಳು. ನೆಂಟ್ರುಗಳೆಲ್ಲ ಫೋನ್ ಗೀನೆಲ್ಲ ಮಾಡಿ ವಿಚಾರಿಸ್ಕೊಂಡ್ರು, ಹೆಂಗೆ ಮಾಡ್ತಿದ್ರಿ ಏನು ಎತ್ಲಂಕಡೆ ಅವ್ರು ಹಂಗೆಲ್ಲ ಫೋನ್ಲಿ ಮಾತಾಡ್ತಾ ತಿಂಡಿ ಮಾಡಿ ಇಡಿ ಮಲಿಕೊಂಡು. ಇನ್ನು ನಾಳೆ ಸೋಮವಾರ ವೀಡಿಯೋ ಸೋಮವಾರದ ವೀಡಿಯೋ ಹಾಕ್ಬೇಕು, ನಾಳೆ ಹಾಕ್ತೀನಿ ಅದನ್ನ. ಇವತ್ತಿನ ವೀಡಿಯೋ ಇಷ್ಟು. Okay, bye.